ಬಿಸಿಲು ಹೊಡ್ಯಾಕತ್ತೈತಿ ಅಂದ್ರೆ ಹೊಡ್ಯಾಕತ್ತೈತಿ, ಸಿಕ್ಕಂಗ ಅಂದ್ರೆ ಸಿಕ್ಕಂಗ ಬಿಸಿಲು ಐತಿ ನಮಗೆ ಇಲ್ಲೇ. ನಿನ್ನೆ ಗಾಡಿ ಖಾಲಿ ಆಯ್ತು, ಒಂದೂವರೆ ಟನ್ ಜಾಸ್ತಿ ಬಂದ್ಬಿಟ್ಟೈತಿ. ಫೈನಲ್ ಕಟ ಮಾಡ್ಬೇಡ ಅಂದ್ರೆ ಅವನು ಕಾಟದ ಪೂರ ನಿದ್ದೆ ಒಳಗಿದ್ದ. ನಮ್ಕಿನ ಹಿಂದೆ ಬಂದಿದ್ದ ಗಾಡಿ ಇದು ಲೋಡ್ ಆಗಿ ಹೋಯ್ತು. ನಮ್ಮ ಮನೆ ಬರಕ್ ನಾವ್ ಇನ್ನೂ ಇಲ್ಲೇ ನಿಂತೀವಿ. ಒಂದು ಜೆ ಸಿ ಬಿ, ಎರಡು ಕ್ರೇನ, ಒಂದು ಚೈನಿಂದ ಓಲ್ಡ್ ಡೋಜರ್. ಇಷ್ಟಾದ್ರೂ ಗಾಡಿ ತೆಗಿಯಕ್ ಆಗವಲ್ದು ಹೊರಗಡೆ.
ನಾ ಡ್ರೈವರ, ನೀ ನನ್ನ ಲವ್ವರ.
ನಾ ಫೋನ ಹಚ್ಚಿದಾಗ ನಿನ್ನ ನಂಬರ ಬರ್ತೈತಿ ಬೀಜಿ. ಇತ್ತಿತ್ತಲಾಗಿ ಗೆಳತಿ ಯಾರ್ದೋ ಜೋಡಿ ಬೆಳತಿ ಸಲಿಗಿ, ಯಾರ್ದೋ ಜೋಡಿ ಬೆಳತಿ ಸಲಿಗಿ.
ನನಗೂ ಸಾಕು ಸಾಕಾಗಿ ಹೋಗ್ಬಿಡುತ್ತೆ ಜಾಮ್ ಸಲಾಮ. ನಾಲ್ಕರಿಂದ ಐದು ಅವರ್ ಬರ್ರೀ ಹಿಂಗೆ ಸಿಕ್ಕೊಂಡ್ವಿ. ಅದಕ್ಕೆ ಒಂದು ಕಡೆ ನೋಡಿ ಸೈಡ್ ಸುಮ್ ಸೈಡ್ ಹಾಕೊಂಡು ನಿಂತ್ಬಿಟ್ಟಿನಿ, ಹೋಗೋರು ಹೋಗಲಿ, ಎಲ್ಲ ಓಪನ್ ಆದ್ಮೇಲೆ ಹೋದ್ರ ಆಯ್ತು ಅಂತೇಳಿ. ನೋಡ್ಬೋದು ಸರ್ವಿಸ್ ರೋಡಿಗೆ ಬಂದು ನಿಂತ್ಬಿಟ್ವಿ, ಏನೂ ಮಾಡೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜಾಮ್, ಬ್ಯಾಸ್ರ ಬ್ಯಾಸ್ರ ಆಗ್ಬಿಡತ್ತೆ. ಏನು ಅದಕ್ಕಾಗಿ ಸುಮ್ಮನೆ ಸೈಡ್ ಹಾಕೊಂಡು ನಿಂತ್ಬಿಟ್ಟಿವಿ. ಎಲ್ಲ ಓಪನ್ ಆದ್ಮ್ಯಾಗ ಒಂದು ಎರಡು ಮೂರು ತಾಸು ಲೇಟ್ ಆದ್ರಾಗಲ್ಲಕ್ಕ ಎಲ್ಲ ಓಪನ್ ಆದ್ಮ್ಯಾಗ ಹೋದ್ರ ಆಯ್ತು ಅಂತೇಳಿ. ನೋಡ್ರಿ ನೀವ ನೋಡ್ಬೋದು ಯಾವ ಥರ ಜಾಮ್ ಆಗ್ಬಿಟ್ಟದಂತ. ಪ್ರತಿ ಸಲ ಇದೇ ಹಣೆ ಬರ ಆಗ್ಬಿಟ್ಟೈತಿ. ಯಾಕಾದ್ರೂ ಗುಜರಾತ್ ಬರ್ತೀವಿ ಅನ್ಸಾದ್ಬಿಟ್ಟೈತೆ ನಮ್ಗೆ. ಈಗ ನಾವು ಭರೂಚ್ನಾಗ ಇದೀವಿ. ನೀವು ಟೈಮ್ ನೋಡ್ಬೋದು, ಏಳು ಗಂಟೆ ಮೂವತ್ತಾರು ನಿಮಿಷ ಆತು. ಯಾಕಂದ್ರೆ ನಾವು ಅಲ್ಲಿ ಊರಾಗ ಡೀಸೆಲ್ ಫುಲ್ ಮಾಡ್ಕೊಂಡ್ ಬಂದವರು, ಎಲ್ಲೂ ಡೀಸೆಲ್ ಹಾಕ್ಲಿಲ್ಲ. ಒಂದು ಐದು ಸಾವಿರ ಡೀಸೆಲ್ ಹಾಕ್ಬೇಕಂತ ಸ್ಟಾಪ್ ಮಾಡಿದೀವಿ. ಅಲ್ಲಿಂದ ಬೆಳಿಗ್ಗೆ ಒಂದು ಎಂಟ್ರಿ ಆದವರು. ಬಟ್ ಏನು ಮಾಡೋದು, ಘಾಟ್ನಾಗ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜಾಮ್ ಆಯ್ತು. ಅಲ್ಲೊಂದು ಮೂರ್ನಾಲ್ಕು ಅವರ್ ಹಂಗೆ ಹೋಯ್ತು ಟೈಮಿಂಗ್. ಮತ್ತು ಅಲ್ಲಿಂದ ಮುಂದೆ ಹೈವೇ ಬಂದು ಟಚ್ ಆದ್ವಿ ಮಧ್ಯಾಹ್ನ. ಹೈವೇ ಬಂದರು ಹೈವೇದಾಗಂತೂ ನೋಡುವಂಗಿಲ್ಲ. ಒಂದು ಇಪ್ಪತ್ತು ಕಿಲೋಮೀಟ್ರ್ ಬರ್ಬೇಕಾದ್ರೆ ಆ ಐದು ನಾಲ್ಕರಿಂದ ಐದು ಗಂಟೆ ಹೋಯ್ತು ನಮಗೆ. ಅಷ್ಟು ಟ್ರಾಫಿಕ್ ಜಾಮ್ ಅಂದ್ರೆ ಅಷ್ಟು ಟ್ರಾಫಿಕ್ ಜಾಮ. ಈಗ ಇಲ್ಲಿ ಒಂದು ಒಂದು ಐದು ಸಾವಿರ ಡೀಸೆಲ್ ಹಾಕೊಂಡು ಟೀ ಇಕ್ತೀವಿ, ಕುಡ್ದು ಇನ್ನೇನು ಬಿಡ್ತೀವಿ. ಇನ್ನು ಇನ್ನು ನಮಗೆ ಮುಂದೆ ಹತ್ತದ ಡೆಲ್ಲಿ ಮುಂಬೈ ಎಕ್ಸ್ಪ್ರೆಸ್. ಅಲ್ಲಿಂದ ಮುಂದೆ ಪೂರ ವಡೋದರವರೆಗೂ ಯಾವುದೋ ಡಾಬಾ ಸಿಗಲ್ಲ. ಯಾಕಂದ್ರೆ ಡ ಎಕ್ಸ್ಪ್ರೆಸ್ ವೇದಾಗ ಇದ್ರಂದ್ರೆ ಏನೂ ಸಿಗಲ್ಲ. ಇದು ಲಾಸ್ಟ್ ಒಂದು ಹೋಟೆಲ್ಸ್ ಕಾಣಿಸ್ತು, ಇಲ್ಲಿ ಊಟ ಸಿಗಲಿಲ್ಲ. ಸುಮ್ಮ ಒಂದು ಎಗ್ ಬುರ್ಜಿ ಮಾಡ್ಸ್ಕೊಂಡು ತಿಂದು ಇಲ್ಲಿಂತ್ರ ಬಿಡಾಕತ್ತೀವಿ. ಏನು ಮಾಡೋಕ್ಕಾಗಲ್ಲ, ಊಟ ಸಿಗಲಿಲ್ಲ, ಹೊಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹಸ್ತೈತಿ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಸುನಿಲ್ ಅವರು first time Delhi to Mumbai express ವೇದಾಗ ಗಾಡಿ ಓಡ್ಸಾಕತ್ತಾರ. ನೋಡ್ಬೋದು ನೀವು. ಈಗ ಹೊಸ್ದಾಗ್ ಸ್ಟಾರ್ಟ್ ಆಗೈತಿ, ಈಗ ನಾಲ್ಕು ತಿಂಗಳಾತು ಓಪ್ನಿಂಗ್ ಆಗಿ.
ಕರ್ನಾಟಕ ಆಯ್ತ, ಮತ್ತ ಮಹಾರಾಷ್ಟ್ರನು ಆಯ್ತು ಆಲ್ರೌಂಡ್.
ಆ, ಮತ್ತ ಗುಜರಾತ್ ಹೈವೇಗೆ ಬಂದೇವ್, ಮೇನ್ ಹೈವೇಕ. ಹೊಸ ಎಕ್ಸ್ಪೀರಿಯನ್ಸ್ ನನಗೂ. ಬರ್ರಿ ಹೋಗು.
ಅಹಮದಾಬಾದ್ ಸೆಂಟ್ರಲ್ ಸಿಟಿ ಇದೆ ಫ್ಲೈಓವರ್. ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಹೋದ್ರೆ ನಮ್ಮ ಮಾರ್ಕೆಟ್ ಸ್ಟಾರ್ಟ್ ಆಗುತ್ತೆ. ನಾವು ಬಂದು ನಿಂತು ಭಾಳ ಹೊತ್ತಾಗಿತ್ತು. ಅಲ್ಲಿ ಹನ್ನೊಂದು ಗಂಟೆ ಮೇಲ್ಗಡೆನ ನೋ ಎಂಟ್ರಿ, ಇಲ್ಲಿ ಒಳಗಡೆ ಓಪನ್ ಆಗೋದು. ಹೊರಗಡೆ ಟೋಲ್ನಾಗ ಹಾಕೊಂಡು ಅಲ್ಲೇ ಮಲ್ಕೊಂಡಿದ್ವಿ. ಮತ್ತು ಎಚ್ಚರ ಆದ್ಮ್ಯಾಗ ಅಲ್ಲಿ ಅಂತ ಬಿಟ್ವಿ. ನಾವು ಬಿಡೋದು ಲೇಟ್ ಆಯ್ತು ಅಲ್ಲಿಂದ. ಇದೆ ನೋಡ್ರಿ ಅಹಮದಾಬಾದ್ ಮಾರ್ಕೆಟ್. ಏನು ಕಾಟ ಮಾಡಿಸಿ ಒಳಗೆ ಹಾಕ್ಬೇಕು. ಮಾರ್ಕೆಟ್ ಒಳಗೆ ಅಂಗಡಿಗೆ ಬಂದ್ವಿ. ಇದು ಅರವತ್ತಾರು ನಂಬರ್ ಅಂಗಡಿಗೆ ಬಂದು ಎನಿ ಟೈಮ್ ಫೋನ್ ಮಾಡಂತ ಹೇಳಿದ್ರು. ಪಾರ್ಟಿ ಫೋನ್ ಮಾಡಿ ನೋಡ್ಬೇಕು. ಪಾರ್ಟಿ ಅಂತೂ ಫೋನ್ ರಿಸೀವ್ ಮಾಡಲಿಲ್ಲ. ಇನ್ನೇನು ಗಾಡಿ ರಿವರ್ಸ್ ಹಾಕಿ ಮಲ್ಕೊಂಡ್ಬಿಡ್ತೀವಿ ಇನ್ನು. ಬೆಳಗ್ಗೆ ಅವ್ರ ಮಾಮಾಲ್ರು ಬಂದು ಜಲ್ದಿನೇ ಎಬ್ಬಿಸ್ತಾರ.
The next morning.
Good morning ಎಲ್ರಿಗೂ. ನಮ್ಮ ಸುನಿಲ್ ಅವ್ರು ಎದ್ದು ಬರಕ್ಕೆ. ಇದು ಅಲ್ಲೇ ನಮ್ಮ ಕಲಾದ್ಗಿ ಗಾಡಿ ಕೋಲಾರಿಂದ ಲೋಡ್ ಆಗೈತಿದ್ದು. ನಮ್ಮ ಗಾಡಿ ಖಾಲಿ ಆಗಿ ಬಂತ. ಇನ್ನೇನು ಬಾಡಿಗೆ ಇಸ್ಕೊಂಡು ಅಸ್ಲಲ್ಲಿ ಚೌಕ್ ಕಡೆ ಹೋಗ್ಬೇಕು. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇನ್ನೇನು ಅಡುಗೆ ಮಾಡ್ಬೇಕಂತ ಕಾಯಿಪಲ್ಲೆ ಸಂತೆ ಮಾಡಕ್ಕೆ ಬಂದೀವಿ. ಗಾಡ್ಯಾಗೆಲ್ಲ ಕಾಯಿಪಲ್ಲೆ ಖಾಲಿ ಆಗಿತ್ತು, ಅಡ್ಗೆ ಮಾಡಿರಲಿಲ್ಲ ಬರುವಾಗ ಟೈಮಿಂಗ್ ಮೇಲೆ ಇದ್ದಿದ್ದಕ್ಕೆ. ಟೈಮಿಗೆ ಹತ್ತು ಗಂಟೆ ಆಯ್ತು, ಏನೋ ನಾಷ್ಟ ಮಾಡಲಿಲ್ಲ. ಒಮ್ಮೆ ಅನ್ನ ಸಾಂಬಾರು ಮಾಡಿದ್ರೆ ಆಯ್ತು ಅಂತೇಳಿ ಅನ್ನ ಸಾಂಬಾರು ಮಾಡತ್ತೀವಿ. ಇನ್ನೇನು ಬ್ಯಾಳಿ ಕುದಿಯಾಕಿಟ್ಟಿನ ಸ್ನಾನಕ್ಕೆ ಹೋಗ್ಬೇಕು. ಲೋಡಿಂಗ್ ಇನ್ನೂರಿಗೆ ಯಾವುದೂ ಸೆಟ್ ಆಗಲಿಲ್ಲ. ಆಮೇಲೆ ಏನಾಗತ್ತೆ ನೋಡ್ಬೇಕು. ಗಾಡ್ಯಾಗ ನೀರು ಇರಲಿಲ್ಲ ಕುಡಿಯೋವು. ಪಾರ್ಕಿಂಗ್ ನೀರು ಮಾರಕ್ಕೆ ಬರ್ತಾರಿಲ್ಲ. ನಮಸ್ಕಾರ ಎಲ್ಲರಿಗೆ. ಈಗ ಟೈಮ್ ನೋಡ್ಬೋದು ನೀವು, ಮೂರು ಗಂಟೆ ಆರು ನಿಮಿಷ ಆತು. ಈಗ ನಾವು ಅಹಮದಾಬಾದ್ ಪಾರ್ಕಿಂಗ್ನಾಗ ಇದೀವಿ, ನಮ್ಮ ಸಾಯಿ ಸಮರ್ಥ ಪಾರ್ಕಿಂಗ್ನಾಗ. ಬಿಸಿಲು ಹೊಡ್ಯಾಕತ್ತೈತಿ ಅಂದ್ರೆ ಹೊಡ್ಯಾಕತ್ತೈತಿ, ಸಿಕ್ಕಂಗೆ ಅಂದ್ರೆ ಸಿಕ್ಕಂಗೆ ಬಿಸಿಲು ಐತಿ ನಮಗೆ ಇಲ್ಲಿ. ನಿನ್ನೆ ಗಾಡಿ ಖಾಲಿ ಆಯಿತು. ಒಂದು ಹನ್ನೊಂದು ಗಂಟೆಗೆ ನೋ ಎಂಟ್ರಿಕೆಲ್ಲ ಆತು. ಹನ್ನೊಂದು ಗಂಟೆಗೆ ಬಂದು ಇಲ್ಲಿ ಪಾರ್ಕಿಂಗ್ನಾಗ ನಿಂತೀವಿ. ಇಷ್ಟೊತ್ತಿಗೆ ಯಾವ ಲೋಡ್ ಸೆಟ್ ಆಗಲಿಲ್ಲ. ಲೋಡ್ ಎಲ್ಲ ಕೇಳ್ಕೊಂಡು ಸ್ನಾನ ಗೀನ ಮಾಡಿ ಅಡ್ಗೆ ಅಡ್ಗೆ ಎಲ್ಲ ಮಾಡ್ಕೊಂಡಿವಿ. ಮಾಡ್ಕೊಂಡು ಊಟ ಗೀಟ ಮಾಡಿ ಇಷ್ಟೊತ್ತಿಗೆ ಲೋಡ್ ಸೆಟ್ ಆಗಲಿಲ್ಲ, ಸುಮ್ಮನೆ ಕುಂತಿದ್ವಿ. ಏನು ಖಾಲಿ ಇದ್ದಿದ್ದು ಯಾಕೆ ವಿಡಿಯೋ ಮಾಡ್ಬೇಕಂತ ಏನು ಮಾಡಲಿಲ್ಲ. ಎಷ್ಟೊತ್ತಕ್ಕಾದ್ರೂ ಖಾಲಿ ನಿನ್ನೆಯಿಂದ ಮತ್ತೆ ಲೋಡ್ ಸಿಕ್ತು. ಈಗ ಇಲ್ಲಿಂದ ಮತ್ತೆ ಕೊಪ್ಪಳಕ್ಕೆ ಸಿಕ್ಕತಿ. ಅಹಮದಾಬಾದ್ ಸಾನಂದ ಅಂತೈತಿ, ಸಾನಂದ ಒಂದು ನಲ್ವತ್ತು ಕಿಲೋಮೀಟ್ರ್. ಸಾನಂದ ಅಂದ್ರೆ ಕೊಪ್ಪಳಕ್ಕೆ ನಮ್ಗೆ ಲೋಡ್ ಸಿಕ್ಕತಿ. ಕೊಪ್ಪಳ ಅಂದ್ರೆ ಒಂದು ಮುಂದೊಂದು ನಾವು ಮೂವತ್ತು ಕಿಲೋಮೀಟ್ರ್ ಒಂದು ಹಳ್ಳಿ ಐತದ. ಸೆಟ್ ಆಗಿಲ್ಲ. ಒಂದು ಎರಡು ಬಂದಿದ್ದು ನಮ್ಗೆ ಅವ್ರಿಗೆ ಬಾಡಿಗೆ ವರ್ಕೌಟ್ ಆಗಲಿಲ್ಲ. ಬಾಡಿಗೆ ಭಾರಿ ಕಮ್ಮಿ. ಯಾಕಂದ್ರೆ ಈಗ ದೀಪಾವಳಿ ಹಬ್ಬದಾಗ ಎಲ್ಲರೂ ವಾಪಸ್ ಊರ ಕಡೆ ಹೋಗಕ್ಕೆ ಸಿಕ್ಕಿದ ಬಾಡಿಗೆ ಒಳಗೆ ಹೋಗ್ಬಿಡ್ತಾರೆ. ಹಂಗಂತೆ ಪೂರ್ತಿ ಮಾರ್ಕೆಟ್ ಡೌನ್ ಮಾಡಿಬಿಟ್ಟಿರ್ತಾರೆ ಈಗ ದೀಪಾವಳಿ ಹಬ್ಬ ಮುಗಿಯೋವರೆಗೂ. ಗಾಡಿ ಡೀಸೆಲ್ ಫುಲ್ ಮಾಡಕ್ಕೆ ಚೆಕ್ ಕೊಟ್ಟಾರ ಆಫೀಸ್ನವ್ರು. ಡೀಸೆಲ್ ಹಾಕೊಂಡು ಹೊರಗಡೆ ಬಂದ್ವಿ. ಇದೇನು ನೋಡತ್ರ ಅಸ್ಲಾಲಿ ಚೌಕ್ ಇದೆ. ಈ ಪರಿ ಜಾಮ್ ಅಂದ್ರೆ ಈ ಪರಿ ಜಾಮ್ ಆಗೈತಿ ನೋಡ್ಬೋದು. ಯೂಟರ್ನ್ ಮಾಡ್ಕೊಂಡ್ ಬರ್ಬೇಕು ನಾ ಈಗ.
ನಿನ್ನ ಚಿಂತ್ಯಾಗ ಬಿಟ್ಟು ನ ಊಟ ಹೋಗಬೇಡ ಇನ್ನು ಬಿಟ್ಟ, ನನ್ನ ಪ್ರೀತಿಗೆ ಕೈಯ ಕೊಟ್ಟ ಕೊಟ್ಟ ಕೊಡಬ್ಯಾಡ.
ಪ್ರೀತಿಗೆ ಪೆಟ್ಟ ಪೆಟ್ಟ ಐಸು ಐಸು.
ಟೈಮಿಗೆ ಎರಡು ಗಂಟೆ ಐವತ್ತು ನಿಮಿಷ ರಾತ್ರಿ. ನಿನ್ನೆ ಐದು ಗಂಟೆಗೆ ಬಂದ ಗಾಡಿ ಈಗ ಒಳಗಡೆ ರಾತ್ರಿ ಒಂದು ಗಂಟೆಗೆ ತೊಗೊಂಡಾರ. ಈಗ ಲೋಡ್ ಮಾಡಕತ್ತಾರ. ಗಾಡಿ ಎಲ್ಲ ಲೋಡ್ ಆಯ್ತು, ಆದ್ರೆ ಏನು ಮಾಡೋದು, ಒಂದೂವರೆ ಟನ್ ಜಾಸ್ತಿ ಬಂದ್ಬಿಟ್ಟೈತಿ. ಫೈನಲ್ ಕಟ ಮಾಡಬೇಡ ಅಂದ್ರೆ ಅವನು ಕಾಟದ ಪೂರ ನಿದ್ದೆ ಒಳಗಿದ್ದ, ಅದಕ್ಕೆ ಫೈನಲ್ ಕಟ ಮಾಡಿಬಿಟ್ಟ. ಈಗ ಮ್ಯಾಗಿನ ಮಾಲ್ ಒಂದೂವರೆ ಟನ್ ತೆಗೀರಪ್ಪ ಅಂದ್ರೆ ಇನ್ನೇನು ಆಗೋದಿಲ್ಲ. ಬೆಳಗ್ಗೆ ಮ್ಯಾಲಿನ ಆಫೀಸರ್ಸ್ ಎಲ್ಲ ಬಂದ ಮ್ಯಾಗ ವಿಚಾರ ಮಾಡ್ತೀವಿ ಅಂತಾರೆ. ಇನ್ನೂ ಇವರು ಬೆಳತನ ನಿದ್ದಿಲ್ಲ ಏನಿಲ್ಲ, ನಾನು ಒಳಗೆ ಬಂದು ತುಂಬಾಕ್ ಬಂದಂಗೆ ಆಗ್ಬಿಟ್ಟೈತಿ. ಇಲ್ಲ ಕರೆಕ್ಟ್ ಕ್ಯಾಬಿನ್ ಮ್ಯಾಗ ಒಂದು ಲೆಕ್ಕಕ್ಕೆಲ್ಲ ಕರೆಕ್ಟ್ ಮಾಲ್ ಬಂದಿತ್ತು. ಮ್ಯಾಲೆ ಒಂದು ಎರಡು ಬಂಡಲ್ ಎಕ್ಸ್ಟ್ರಾ ಹಾಕ್ಬಿಟ್ರೆ ಅದೇ ಒಂದೂವರೆ ಟನ್ ನಮಗೆ ಜಾಸ್ತಿ ಬಂದಿದ್ದು. ಈಗ ತೆಗೀಪ ಅಂದ್ರೆ ಇವ್ರು ಬೆಳಗಡೆ ಎಲ್ಲ ಆಫೀಸರ್ಸ್ ಬಂದ ಮ್ಯಾಗ ಇನ್ನೂ ವಿಚಾರ ಮಾಡೋರು. ನಾವೇನೋ ಈಗ ಲೋಡ್ ಮಾಡ್ತಾರೆ, ಟಪಾಲ್ ಕೊಡ್ತಾರೆ, ಬಿಟ್ಬಿಟ್ರೆ ಆಯ್ತು ಆಯ್ತು ಹಬ್ಬ ಅನ್ನೋಷ್ಟ್ರ ಬಂದು ಪೂಜೆ ಆಗುತ್ತಂತ ನಾವು ಮಾಡಿದ್ವಿ. ಇವ್ರು ನೋಡಿದ್ರೆ ಇಲ್ಲಿ ನಿಂದಿಸ್ಬಿಟ್ರು. ನಮ್ಮೆಲ್ಲ ಇಂಥವ್ರು ಸಿಗ್ತಾರೆ ಎಲ್ಲಿ ಹೋದಲ್ಲಿ. ಒಂದು ಮುಂದೆ ನಮ್ಮ ಜಮಖಂಡಿ ಪಾಸಿಂಗ್ ಒಂದು ಗಾಡಿ ಲೋಡ್ ಆಗಿ ಬಂದದ್ದು ನಮ್ಮ ಮುಂದೆ. ನಮ್ಕಿನ ಈ ಕಡೆ ಬಂದಿದ್ದ ಗಾಡಿ ಇದೆ. ಆದ್ರೆ ಏನು ಮಾಡೋದು, ನಾವು ಜಲ್ದಿ ಬಂದ್ರು ಒಂದೂವರೆ ಟನ್ ಮಾಲ್ ಎಕ್ಸ್ಟ್ರಾ ಆಗಿದ್ದಕ್ಕೆ ಈ ಹೊತ್ತಿನ ಮಟ್ಟ ನಿಂತ್ಕೊಳ್ಳೋದು.
ಟಪಾಲೇನು ಕೊಡಂಗೆ ಕಾಣಲಿಲ್ಲ, ಅದಕ್ಕೆ ಸುಮ್ ಪಲಾವ್ ಮಾಡ್ಕೊಂಡ್ವಿ. ಇನ್ನೇನು ಊಟ ಮಾಡಿ ಟಪಾಲ್ ಕೊಟ್ರೆ ಹೋಗೋದು, ಇಲ್ಕ ಮಲ್ಕೋಬೇಕು.
ನೀವು ನೋಡ್ಬೋದು, ಇದು ಕೊಪ್ಪಳಕ್ಕೆ ಲೋಡ್ ಆಗಿದ್ದ ಗಾಡಿ, ನಂದು ಮುಂದೆ ನಿಂತಿದ್ದ ಗಾಡಿ, ಇದು ಹಿಂದೆ ನಿಂತಿದ್ದ. ಇನ್ನೊಂದು ಗಾಡಿ ಒಳಗೆ ಲೋಡ್ ಆತೈತಿ. ಟೋಟಲ್ ಕೊಪ್ಪಳಕ್ಕೆ ನಾಲ್ಕೇನೋ ಗಾಡಿ ಲೋಡ್ ಆತಾವು. ನಾನು ಬೆಳಗ್ಗೆ ಐದು ಗಂಟೆಗೆ ಲೋಡ್ ಆಗಿದ್ದ ಗಾಡಿ ಇನ್ನೂರಿಗೆ ನಂಗೆ ಟಪಾಲ್ ಸಿಗಲಿಲ್ಲ. ಮಧ್ಯಾಹ್ನವರೆಗೂ ಮೇಲ್ಗಡೆ ಹಾಕಿದ್ದು ಒಂದು ಟನ್ ಮಾಲ್ ತೆಗಿಯಕ್ಕೆ ಮಧ್ಯಾಹ್ನ ಮಟ್ಟ ಮಾಡಿದ್ರು. ಮಧ್ಯಾಹ್ನ ಆದ್ಮ್ಯಾಗ ಎಲ್ಲಿ ಇಲ್ಲಿ ನಿಂದ್ರಿಸ್ಬಿಟ್ಟಾರ. ನಿನ್ನೆನ ಬಂದೀವಿ, ನಿನ್ನೆ ಆರು ಗಂಟೆಗೆ ಬಂದಿದ್ದು ಗಾಡಿ ನಮ್ದು. ಇನ್ನೂವರೆಗೂ ಟಪಾಲು ಸಿಕ್ಕಿಲ್ಲ ನಮ್ಗೆ. ಇಲ್ಲಿ ಅಂತ ಇಲ್ಲಿ ಸೊಳ್ಳೆ ಅಂತೂ ನಮ್ಮನ್ನೇ ಎತ್ಕೊಂಡು ಹೋಗ್ಬೋದು, ಅಷ್ಟು ಸೊಳ್ಳೆ ಅದಾವ ಇಲ್ಲಿ. ಇವ್ರದ್ದೇನು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ನಿಂತಾರ, ಟಪಾಲ್ ಸಿಕ್ಕತ್ತಿಲ್ಲ ಅಂತ ಕೇಳ್ಬೇಕು ಈಗ. ಟಪಾಲ್ ನಮ್ದು ಟಪಾಲ್ ಸಿಗವಲ್ದು, ಇವ್ರದ್ದೇನೋ ಸಿಕ್ತಂತ. ನೋಡ್ಬೋದು, ನಮ್ಕಿನ ಹಿಂದೆ ಬಂದಿದ್ದ ಗಾಡಿ ಇದು ಲೋಡ್ ಆಗಿ ಹೋಯ್ತು. ನಮ್ಮ ಮನೆ ಬರಕ್ ನಾವ್ ಇನ್ನೂ ಇಲ್ಲೇ ನಿಂತೀವಿ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾವೀಗ ಡೆಲ್ಲಿ ಮುಂಬೈ ಎಕ್ಸ್ಪ್ರೆಸ್ ಆಗದೀವಿ. ರಾತ್ರಿ ನಮಗೆ ಹಂಗೂ ಹಿಂಗೂ ಮಾಡಿ ಹನ್ನೊಂದುವರೆಗೆ ಟಪಾಲ್ ಕೊಟ್ರೆ, ಹನ್ನೊಂದುವರೆಗೆ ಅಲ್ಲಿ ಅಂತ ಏನು ಬಿಟ್ವಿ. ಈಗ ಬೆಳಗ್ಗೆ ಆರು ಗಂಟೆ, ಏನು ರೋಡ್ ಏನು ಕಾಣವಲ್ದು, ಅಷ್ಟೊಂದು ಮಂಜು ಬಿದ್ದುಬಿಟ್ಟೈತಿ. ಹಂಗೂ ಹಿಂಗೂ ಮಾಡಿ ಲಾಸ್ಟ್ ಬರುಚ್ ಹತ್ರ ಟೋಲ್ವರೆಗೂ ಬಂದೀವಿ. ಇನ್ನು ನೆಕ್ಸ್ಟ್ ಹೊಸ ರೋಡಿಗೆ ಹೋಗ್ಬೇಕು ಪ್ಲ್ಯಾನಿಂಗ್ ಐತಿ ಇವತ್ತು, ಯಾಕಂದ್ರೆ ಇದು ಘಾಟ್ನಾಗ ಹೋಗ.
ಈಗ ನಾವು ಸೂರತಿಂತ್ರ ಸೋನ್ಗಢ ಹೈವೇದಾಗ ಅದೀವಿ. ಸೋನ್ಗಢ ಇಲ್ಲಿಂತ್ರ ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಐತೆ ನಮ್ಗೆ. ಈಗ ನಾವು ಇಲ್ಲಿ ಒಂದು ಡಾಬಾದಾಗ ಊಟಕ್ಕೆ ಊಟಕ್ಕೆ ಏನಾರ ನಾಷ್ಟ ಮಾಡ್ಬೇಕಂತ ತರ್ಬಿದ್ವಿ. ಹೋಟೆಲ್ ಫೌಂಟೇನ್ ಅಂತೇಳಿ ಇಲ್ಲೇ ಊಟ ಮಾಡಿದ್ವಿ. ಮಸ್ತ್ ಇಡ್ಲಿ ಮತ್ತು ದೋಸೆ ಎಲ್ಲ ಸಿಕ್ತು. ಇಲ್ಲಿ ಯಾವ ಕಡೆನೂ ಸಿಗೋದಿಲ್ಲ ಇಡ್ಲಿ ದೋಸೆ ಎಲ್ಲ. ಅವ್ರು ಬೆಳಗಿನ ತಿಂಡಿನ ಏನಾರ
ಕಚೋರಿ, ಸಮೋಸ ಇದೆಲ್ಲ ಅವ್ರ ತಿಂಡಿ. ಬೆಳಗ್ಗೆ ಇದೆಲ್ಲ ತಿನ್ನೋದು ಅವರು ನಾಷ್ಟ ಅದನ್ನು. ನಮ್ಗೆ ಅದು ಸಿಕ್ತು, ಈಗ ನಾಷ್ಟ ಮಾಡಿದ್ವಿ ಇಲ್ಲಿಂದ. ಯಾಕಂದ್ರೆ ಈ ರೋಡ್ನಾಗ ಇದ ಫಸ್ಟ್ ಟೈಮ್ ಹೊಂಟಿದ್ದು ನಾನು. ಇನ್ನೂವರೆಗೂ ಒಂದು ಸಾರಿನೂ ಈ ರೋಡ್ನಾಗ ಅಲ್ಲಿ ಹೋಗ್ಲಿಲ್ಲ. ಧರಂಪುರ ನಾಸಿಕ್ ಘಾಟ್ನಾಗ ಹೋಗ್ತಿದ್ವಿ ಇಷ್ಟು ದಿನ. ಅಲ್ಲಿ ಏನಾಗೈತೆ ಅಂದ್ರೆ ನಾವು ಪೈಪ್ ಲೋಡ್ ಮಾಡಿದ್ದಕ್ಕೆ ಅಲ್ಲಿ ಘಾಟ್ನಾಗ ಏನಾರು ಪೈಪ್ ಸರಿದಾಡ್ಬೋದು ಅಲ್ವಾ ಅಥವಾ ಬೀಳ್ಬೋದು ಅಂತೇಳಿ ಈ ರೂಟ್ಲೆ ಹೊಂಟೀವಿ. ಅದು ಇನ್ನೊಂದು ಆ ರೋಡ್ ಒಂದು ಭಾಳ ಕೆಟ್ಟೈತೆ, ಅದಕ್ಕಾಗಿ ಈ ರೋಡ್ನಾಗ ಹೆಂಗೈತೆ ನೋಡ್ಬೇಕಂತ ಹೊಂಟೀವಿ. ಇಲ್ಲಿ ನೋಡೋಣ ಏನಾಗುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಸೋನ್ಗಡ, ಮಾಲೆಗಾಂವ, ಅಹಮದ್ನಗರ, ಆ ಕಡೆಯಿಂದ ನಮ್ಮ ರೆಗ್ಯುಲರ್ ರೂಟ್. ನನಗೆ ಗೊತ್ತಿರೋದು ಇವು ಮೂರ ದೊ ಊರು ದೊಡ್ಡ ಊರು ನೆನಪಿರೋದಂದ್ರೆ ಅವು ಅಷ್ಟೇ. ಒಳಗೆ ಸಣ್ಣ ಸಣ್ಣ ಹಳ್ಳಿ ಬರ್ತಾವೆ, ನನಗಂತೂ ಗೊತ್ತಿಲ್ಲ. ನೋಡ್ಬೇಕು ಯಾರನ್ನ ಕೇಳ್ಕೊಂಡು ಹೋಗೋದಾಕತ್ತೋ ಏನು ಮಾಡ್ಕೊಂಡು ಹೋಗತ್ತೋ. ಮ್ಯಾಪ್ ಅಂತೂ ಹಾಕೊಂಡು ಹೊಂಟೀನಿ. ಸ್ವಲ್ಪ ಮುಂದೆ ಬರ್ಬಿಡ್ರೆ ಗಾಡಿ ಸ್ವಲ್ಪ ಹವಾ ಕಮ್ಮಿ ಆದಂಗೆ ಆತ. ಚೆಕ್ ಮಾಡ್ಸಕ್ಕೆ ಹೋದ್ರೆ ಪಂಚರ್ ಆಗಿತ್ತು, ಅದಕ್ಕೆ ಜಾಕ್ ಹಚ್ಚಾಕತ್ತೀವಿ. ನೋಡ್ಬೋದು ಇಲ್ಲಿ ಜಾಕ್ ಹಚ್ಚಿದ್ರೆ ರೋಡ ಒಳಗೆ ಹೊಂಟ್ಬಿಡತ್ತಿಲ್ಲ ನಮ್ಮ ಗಾಡಿ ವೇಟಿಂಗ್. ಮೂರು ಸರಿ ಆಯ್ತು ಈಗ ಪ್ರಯತ್ನ ಪಡಕತ್ತು. ಒಳ್ಳೊಳ್ಳೆ ಜಾಕ್ ಹಚ್ಚೋದು, ತೆಗಿಯೋದು, ಮತ್ತೆ ಬೇರೆ ಜಾಕ್ ಹಚ್ಚೋದು. ಇದ
ಹೊಸ ರೋಡಿಗೆ ಬಂದು ಫುಲ್ ಕನ್ಫ್ಯೂಷನ್ ಆಗಿದ್ವಿ. ಆ ಕ್ಷಣಕ್ಕೆ ನಮ್ಮ ಬಿಜಾ ಗಾಡಿಯವ್ರು ಸಿಕ್ಕ್ರ ಬ್ರದರ್, ಅವರ ಕರ್ಕೊಂಡ್ ಹೊಂಟ್ರ. ಇಟ್ಟೋದಕ್ಕೆ ಊಟಕ್ಕೆ ಸ್ಟಾಪ್ ಮಾಡಿದ್ವಿ, ಕರ್ಕೊಂಡ್ ಹೊಂಟ್ರ. ನೋಡ್ಬೋದು ಸಿಕ್ಸ್ಟೀನ್ ವೀಲ್ ಇದೆ ಬಿಜಾಪುರ ಗಾಡಿ, ಎರಡು ಗಾಡಿ ಅವರು. ಹಬ್ಬಕ್ಕೆ ಇಲ್ಲೇ ಪಟಾಕ್ಷಿ ಖರೀದಿ ಮಾಡ್ಬೇಕಂತ ನಿಂತಿದ್ರು. ನಾವು ಬಂದು ಅವ್ರನ್ನ ಮಾತಾಡ್ಸಂಟ್ಲೆ, ಬರ್ರಿ ಬ್ರದರ್ ಹೋಗುನ್ ಬರ್ರಿ, ನಾವು ಇಲ್ಲೇ ಇರ್ತೀವಿ, ಅಲ್ಲಿ ಆ ರೂಟ್ ಬಿಟ್ಟಿವಿ ಅಂತಂದ್ರ ಅವರ ಕರ್ಕೊಂಡ್ ಹೊಂಟಾರ. ಈಗ ಅಣ್ಣ ನಮ್ಮನ್ನ ಬಿಟ್ಟು ಹೋಗ್ಯಾರ ಅನ್ಕೊಂಡಿದ್ವಿ, ಮುಂದ್ ಬಂದ್ ಮಲ್ಕೊಂಡಾರ ಪಾಪ. ಇನ್ನೊಂದ್ ಗಾಡಿ ಹಿಂದೆ ಐತಂತ, ನಾವ ಹಿಂದುಳಿದು ಅನ್ಕೊಂಡಿದ್ವಿ. ಮತ್ತೆ ಇಲ್ಲಿ ನಗರ ಇನ್ನೊಂದ್ ಅಹಮದ್ ನಗರ್ ಇನ್ನೊಂದ್ ಅರವತ್ತೈದು ಕಿಲೋಮೀಟರ್ ಏನೋ ಇತ್ತು, ಇಲ್ಲೇ ಸೈಡ್ ಹಾಕಿದ್ರು ಅವ್ರು. ಮತ್ ನಾನ ಬಂದು ಎಬ್ಸಿದೆ, ಎಬ್ಸಂಟ್ಲೆ ನಡ್ರಿ ಹಂಗಾದ್ರ ಬಂದ್ರಲ್ಲ ಅಂತೇಳಿ ಬಿಟ್ರಿ ಇಲ್ಲಿಂದ. ಇನ್ನೊಂದ್ ಸಿಗ್ನಾ ಕ್ಯಾಬಿನ್ ಇನ್ನೂ ಹಿಂದೆ ಐತೆ ಅವ್ರದ ಗಾಡಿ ಅದು. ನಾ ಎಲ್ಲಾ ಬಿಟ್ಟು ಹೋಗ್ಯಾರ ಅನ್ಕೊಂಡಿದ್ವಿ.
ಎಷ್ಟ ಜೋಪಾನವಾಗಿ ಆ ರೋಡ್ ಈ ರೋಡ್ ಅಂತ ಬಂದ್ರು ಮಾಲ್ ಈ ಪರಿ ಸರ್ದು ಬಿಟ್ಟತ್ ನೋಡ್ರಿ. ಇಲ್ಲಿ ಎಲ್ಲಿದ್ದ ಮಾಲ ಈ ಕಡೆ ಸರ ಸ್ಟ್ರೈಟ್ ಇರ್ಬೇಕಾಗಿತ್ತು. ಇದು ನಮ್ಮ ಬಿಜಾಪುರ ಗಾಡಿ, ಅವ್ರು ನಾವು ಸೇರೆ ಬಂದಿದ್ದು. ಇವ ನೋಡ್ರಿ ಗಾಡಿಗಳು ನಮ್ಮ. ಅಲ್ಲಿಂದ ನೈಟ್ ಜೊತೆಯಾಗಿ ಅಂತೇಳಿ ಬಂದೀವಿ ಬಿಟ್ರು. ಈ ಗಾಡಿ ಯಾಕೋ ಹಿಂದೆ ಉಕ್ಕೊಂಡ್ಬಿಟ್ಟಿದ್ರೆ ಈಗ ಬಂದ್ರು ಇವ್ರು. ಅದು ನಮ್ಮದು ಗಾಡಿನ. ರಾತ್ರಿ ದಾರ್ಯಾಗ ಎರಡು ಬೆಲ್ಟ್ ಕಟ್ಟಾಗಿ ಎರಡು ಬೆಲ್ಟ್ ದಾರ್ಯಾಗ ಎಲ್ಲ ಬಿದ್ದೋಗ್ಬಿಟ್ಟು ಎರಡು ಬೆಲ್ಟ್ ಲುಕ್ಷ.
ಕರೆ ಹೇಳ್ಬೇಕು, ನಮ್ಮ ಹಣೆ ಬರೋ ಸುದ್ದಿಲ್ಲ. ಯಾಕೆ ನನಗೆ ಕಾಡ್ತತ್ತೋ ಎಲ್ಲರಿಗೂ ಕಾಡ್ತತ್ತೋ ಗೊತ್ತಿಲ್ಲ. ಆಲ್ಮೋಸ್ಟ್ ಎಲ್ಲ ಡ್ರೈವರ್ಗಳಿಗೆ ಓನರ್ಗಳಿಗೆ ಆಗೋದು ಆಗಿದ್ದ ಪರಿಸ್ಥಿತಿಗಳು ಇರ್ತಾವೆ. ಯಾವತ್ತೂ ನನ್ನ ಗಾಡಿ ತೊಗೊಂಡು ಇಷ್ಟು ವರ್ಷದಾಗ ಈ ಗಾಡಿ ಎಂದೂ ಅಂದ್ರೆ ಸಣ್ಣ ಪುಟ್ಟ ಟೈರ್ ಹೊಡೆದು ಬಿಟ್ರೆ ಬೋಲ್ಟ್ ಕಟ್ಟ ಅಂತ ಇಂಥ ಆಗ್ಯಾವು. Clutch, engine, gear box working ಪೂರ್ತಿಕಂದ್ರೆ ಎಂದೂ ಗಾಡಿ ದಾರಿ ನಿಂತಿಲ್ಲ ಗಾಡಿ. ಇವತ್ತು ಫಸ್ಟ್ ಟೈಮ್ ನನ್ನ ಗಾಡಿ ಕ್ಲಚ್ ಸಿಲಿಂಡರ್ ನಾನು ತೊಗೊಂಡು ಎರಡು ವರ್ಷ ಆಯ್ತು, ಫಸ್ಟ್ ಟೈಮ್ ಹಿಂಗಾಗಿ ನಿಂತಿದ್ದೆ. ಏನೋ ನಿನ್ನೆ ನಿನ್ನೆ ರಾತ್ರಿ ಹನ್ನೊಂದು ಹನ್ನೊಂದುವರೆಗೆಲ್ಲ ಊರಾಗ ಇರ್ತಿದ್ವಿ ನಾವು. ಅಲ್ಲಿಂದ ಸ್ಪೀಡ್ ಬಂದೀವಿ, ಏನು ಊಟನೂ ಸನೇ ಮಾಡಲಿಲ್ಲ. ಸ್ವಲ್ಪ ಅಲ್ಲಿ ಮಹಾರಾಷ್ಟ್ರದಾಗ ಒಂದು ಸ್ವಲ್ಪ ಪಟಾಕ್ಷಿ ತೊಗೊಳಕ್ಕೆ ಸ್ಟಾಪ್ ಮಾಡಿದ್ದೆ, ಬಿಟ್ರೆ ಟೈರ್ ಕಾದ ಅಂತೇಳಿ ಸ್ವಲ್ಪ ಸ್ಟಾಪ್ ಮಾಡಿದ್ದೆ. ಅಲ್ಲಿಂದ ಸ್ಟ್ರೈಟ್ ಬಂದೀವಿ. ಹಣೆ ಬಾರ ಅಂದ್ರೆ ಸುದ್ದಿಲ್ಲ ಸುದ್ದಿಲ್ಲ ನಮ್ದು. ಯಾಕಂದ್ರೆ ಬರ್ತೀವಿ ಹೈವೇ ಟಚ್ ಆದೆ, ಹೈವೇ ಟಚ್ ಆಗೋಡ್ದ ಕ್ಲಚ್ ಪ್ಲೇ ಆಯ್ತು. ಕ್ಲಚ್ ಸ್ವಲ್ಪ ಪ್ಲೇ ಆದತ್ತಂತೇಳಿ ಗಾಡಿ ಸ್ಟಾಪ್ ಮಾಡಿದೆ. ಪೂರ್ತಿ ಪ್ಲೇ ಆಗಿ ಕ್ಲಚ್ ವರ್ಕ್ ಇಲ್ಲ, ಕ್ಲಚ್ ವರ್ಕ್ ಆಗಲಿಲ್ಲ. ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಹೊರ್ತಿ. ಅಲ್ಲಿಂದ ಯಾರೂ ಮೇಸ್ತ್ರಿನೂ ಇರಲಿಲ್ಲ ಮಾಡೋರು. ಅಲ್ಲಿಂದ ಮತ್ತೆ ಬಿಜಾಪುರವರೆಗೂ ಹೆಂಗೋ ತೊಗೊಂಬಂದಿನಿ. ಈಗ ಮೇಸ್ತ್ರಿ ಅವ್ರು ಬಂದರು, ಬಂದು ಪಾಪ ಈಗ ಅವರು ಬೆಳಗ್ಗೆ ಜಲ್ದಿ ಬಂದು ಅಂಗಡಿ ಇವತ್ತು ಅವ್ರದ್ದು ಕ್ಲೋಸ್ ಆ್ಯಕ್ಚುಲಿ ಕರೆಕ್ಟ್ ನೋಡಿದೆ. ಏನು ಮಾಡೋಕ್ಕಾಗಲ್ಲ, ನಮ್ಮವ್ರು ಅದಾರ ಬಂದು ಮಾಡಿಕೊಡಕತ್ತಾರ. ಈ ಬಿಚ್ಚ ಆ ಥರ ಇಷ್ಟೊತ್ತಾಗಲೇ ಊರಾಗ ಏನು ಹಬ್ಬ ಜೋರು ಎಲ್ಲ ಕೆಲಸ ನಡೆದಿರ್ತಿದ್ದು. ನಮ್ಮ ಸಾಯಂಕಾಲ ಪೂಜೆ, ನಮ್ಮ ಎಲ್ಲ ಗಾಡಿಗಳು ತೊಳ್ಕೊಬೇಕು, ಮತ್ತು ಅಂಗಡಿ ಪೂಜೆ ಮಾಡ್ಬೇಕು, ಡೆಕೋರೇಷನ್ ಅದು ಇದು ಏನೇನೋ ಪ್ಲ್ಯಾನ್ ಇಟ್ಕೊಂಡ್ ಬಂದಿರ್ತೀವಿ. ಹಣೆ ಬರ ಸುದ್ದಿಲ್ಲ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಡ್ರೈವರ್ಗಳು ಲೈಫ ಇಷ್ಟ. ಏನು ಹಬ್ಬಕ್ಕೆ ಕರೆಕ್ಟಾಗಿ ಹಬ್ಬಕ್ಕೆ ಹೋಗ್ಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹಬ್ಬಕ್ಕೆ ಇನ್ನು ನಮ್ಗೆ ಇಲ್ಲಿಂದ ಅರವತ್ತು ಕಿಲೋಮೀಟ್ರ್ ನಮ್ಮೂರು. ನಿನ್ನೆಯಿಂದ ಇಲ್ಲಿ ನಿಂತು ಬರೀ ಅರವತ್ತು ಕಿಲೋಮೀಟ್ರ್ ನಮ್ಮೂರು, ಏನೂ ಮಾಡೋಕ್ಕಾಗಲ್ಲ. ಮೇಸ್ತ್ರಿಗಳು ಬಂದಾರ, ಇಲ್ಲಿ ನೋಡ್ಬೋದು. ಇದು ಮುಂದೆ ಇಂಡಿ ಬೈಪಾಸ್, ಇದು ನಾಡಗೌಡ್ರ ಪೆಟ್ರೋಲ್ ಪಂಪ್ ನಯಾರ ಇದು. ಇದು ಸೊಲ್ಲಾಪುರ ಹೈವೇ. ಇಲ್ಲೇ ನಿಂತೀವಿ, ಮೇಸ್ತ್ರಿಗಳು ಬಂದ.
ಇದ ಕ್ಲಚ್ ಸಿಲಿಂಡರ್ ಇದ ಹೋಗಿದ್ದೀಗ. ಅದಕ್ಕೆ ಮಿಸ್ತ್ರಿಯವ್ರ ಬೈಕ್ ಮ್ಯಾಗ ಹೊಂಟಿವಿ ಆಟೋಮೊಬೈಲ್ಸ್ದಾಗ ತೊಗೊಂಬರ್ಬೇಕಂತೇಳಿ ನೋಡ್ಬೇಕಲ್ಲಿ ಎಷ್ಟೈತಿ ರೇಟ್ ಅಂತೇಳಿ.
ವೈಸರ್ ಕೊಡ್ರಿ ಹಂಗೆ, spring visor, spring visor bolt.
ಇನ್ನೇನೆಲ್ಲ ರೆಡಿ ಮಾಡಿಸ್ಕೊಂಡು ಏನಾರ ಸಾಮಾನು ತೊಗೋಬೇಕಂತೇಳಿ ಹೊಂಟೀವಿ. ರೇಟ್ ನೋಡ್ಬೇಕು, ಕಮ್ಮಿ ಇದ್ರೆ ತೊಗೊಳೋದು, ಇಲ್ಕಂಗಿಲ್ಲ.
ಸರ್ವದೇವಾನಾಂ ಧೂಪ ಇಂದ್ರನಃ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ, ಶ್ರೀ ಮಹಾಗಣಪತಿಯೇ ನಮಃ. ಧೂಪಂ ಮಾಘ್ರಾಪಯಾಮಿ.
ಈ ವರ್ಷ ಹಬ್ಬ ಅಂತೂ ಸರಿ ಆಗಲಿಲ್ಲ. ಏನ್ ಮಾಡಕ, ತಮ್ಮ ಒಬ್ಬ ಹೋಗಿದ್ದ ಖಾಲಿ ಮಾಡಕ. ಐದ್ ದಿನ ಆದ್ಮ್ಯಾಗ ಗಾಡಿ ಖಾಲಿ ಮಾಡಕ್ ಒಳಗಡೆ ತಗೊಂಡಾರ. ಐದ್ ದಿನ ಹಂಗ ನಿಂತಿತ್ತು. ಐದನೇ ದಿನ ಗಾಡಿ ತಗೊಂಡ್ರ ಅಲ್ಲಿ ಹೋಗಿ ಗಾಡಿ ಒಳಗಡೆ ಸಿಕ್ಕೊಂಡ್ ಕುಂತೈತಿ. ಇದನ್ನ ತೆಗಿಬೇಕಾದ್ರ ಎರಡು ಕ್ರೇನ್, ಒಂದು ಜೆ ಸಿ ಬಿ, ಒಂದು ಲೋಡರ್ ಬಂದೈತಿ. ಅಷ್ಟಾದ್ರೂ ಅದಕ್ಕೇನ್ ಕೆಲಸ ಆಗ್ಲಿಲ್ಲ. ಏನೋ ಗುದ್ದಾಡ್ ತೆಗೆದಿದ್ದಕ್ಕೆ ಎರಡು ಟೈರು ಡಮಾರು, ಕ್ಲಚ್ ಪ್ಲೇಟ್ ಡಮಾರು. ಈ ವರ್ಷ ದೀಪಾವಳಿ ಮಾತ್ರ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಲಾಭದಾಗಿದ್ದೀವಿ ನಾವು. ಎಲ್ಲರ ಹತ್ರ ಸಾರಿ ಕೇಳ್ತೀನಿ, ಯಾಕಂದ್ರೆ ವಿಡಿಯೋ ಅಷ್ಟು ಸರಿ ಬರ್ತಾ ಇಲ್ಲ. ಇದು ವಿಡಿಯೋ ಸರಿ ಬಂದಿಲ್ಲ, ಯಾಕಂದ್ರೆ ತೊಂದರೆಗಳು ಜಾಸ್ತಿ ಬಂದು ಎಲ್ಲ ಪ್ರಾಬ್ಲಮ್ ಆಯ್ತು. ಈ ನೆಕ್ಸ್ಟ್ ವಿಡಿಯೋ ಚೆನ್ನಾಗಿ ಬರುವಂಗೆ ನೋಡ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಪೋರ್ಟ್ ಅಂದ್ರೆ ತುಂಬ ಅಂದ್ರೆ ತುಂಬ ಮುಖ್ಯ ಐತೆ ನಮ್ಗೆ. ಈಗ ಬೆಳೀತಾ ಇರೋ ಚಾನಲ್ ನಮ್ದು. ನಿಮ್ಮ ಸಪೋರ್ಟ್ ಇದ್ರೆ ಏನೋ ಮುಂದೆ ಹೋಗ್ಬೋದು.